ಕುಂಬಾರಕೇರಿ ನಿವಾಸಿಗಳಿಗೆ ಭೂ ಮಾಫಿಯಾ ಕಂಟಕ.
ಮೂಡಿಗೆರೆ ತಾಲೂಕಿನ ಅಧ್ಯಕ್ಷನಾಗಿ ಕಳಸ ಗ್ರಾಮದಲ್ಲಿ ನಮ್ಮ ಸಮಾಜದಲ್ಲಿ ಒಂದು 200 ವರ್ಷದ ಹಿಂದೆಯಿಂದನೂ ಕಳಶೇಶ್ವರ ದೇವಸ್ಥಾನಕ್ಕೆ ಬಿಟ್ಟಿ ಕೆಲಸಕ್ಕಾಗಿ ನಮ್ಮ ಸಮಾಜ ಬಂತು, ವಲಸೆ ಬಂದರು. ಬಿಟ್ಟಿ ಕೆಲಸ ಮಾಡಿಕೊಂಡು ಅಲ್ಲಿನ ಮಾಬಲ ಶಾಸ್ತ್ರಿ ಆಗಿರ್ಬೋದು, ಕಾರ್ತಿಕ ಶಾಸ್ತ್ರಿ ಆಗಿರ್ಬೋದು, ನಮ್ಮ ಸಮಾಜಕ್ಕೆ ಕುಂಬಾರಕೇರಿ ಅಂತ ಒಂದು ಹೆಸರು ಇಟ್ಟು ಅಲ್ಲಿ ನಮ್ಮ ಸಮಾಜಕ್ಕೆ ಒಂದು 15-20 ಒಕ್ಕಲು ಅಲ್ಲಿ ವಾಸ ಮಾಡ್ಕೊಂಡು ಬಂದರು. ಇವತ್ತು ವಾಸ ಮಾಡಿದಂಥ ಸಮಾಜ ಏನಾಗಿದೆ ಅಂದರೆ, ಈ ಮಾಬಲ ಶಾಸ್ತ್ರಿ, ಕಾರ್ತಿಕ ಶಾಸ್ತ್ರಿ ಇನ್ನೊಬ್ಬರಿಗೆ ಆ ಜಮೀನನ್ನು ಸೇಲ್ ಮಾಡಿದ್ದಾರೆ. ಇವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ಬರೋಕ್ಕೆ ಯಾವುದೇ ಅವಕಾಶ ಸಿಗಲ್ಲ. ಒಂದು ಕಚೇರಿಗೆ ಹೋಗೋಣ ಅಂದರೆ ಅಲ್ಲಿ ಅವಕಾಶ ಸಿಗಲಿಲ್ಲ. ಇವರು ಅವ್ರ ಮನೆ ಕೆಲಸದಲ್ಲೇ ಆದರು. ಯಾವುದೇ ಉದ್ದೇಶಗಳನ್ನು ಇವರಿಗೆ ಸಿಗಲಿಲ್ಲ ಮುಂದೆ ಬರೋಕ್ಕೆ.
ಸುಮಾರು 200 ವರ್ಷಗಳಿಂದ ಬದುಕಿದ್ದ ನಿವಾಸಿಗಳ ಜೀವನ ಇಂದು ಅಸ್ತವ್ಯಸ್ತವಾಗಿದೆ ಎಂದು ಕುಂಬಾರ ಎಲೆ ಕುಲವಾಸೆ ಅಧ್ಯಕ್ಷರಾದ ಹರೀಶ್ ಅವರು ತಿಳಿಸಿದರು.
200 ವರ್ಷದಿಂದ ಅಲ್ಲಿ ವಾಸವಾಗಿ ಇದ್ದು ಆ ವಾಸದ ಸ್ಥಳವನ್ನೇ ಇವತ್ತು ಅವರಿಗೆ ಬಿಡಿಸುವಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕಂದಾಯ ಇಲಾಖೆಯವರಾಗಿರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಈ ದಬ್ಬಾಳಿಕೆಗೆ ನಮ್ಮ ಬಡ ಕುಟುಂಬ, ಕುಂಬಾರಗಳ ಕುಟುಂಬಕ್ಕೆ ದೊಡ್ಡ ಮಟ್ಟದ ಅನ್ಯಾಯಗಳೂ ಆಗಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಭೂ ಮಾಫಿಯಾವು ನ್ಯಾಯಾಲಯದ ಗುಮ್ಮ ತೋರಿಸಿ ಸರ್ಕಾರವನ್ನು ದಿಕ್ಕು ತಪ್ಪಿಸುತ್ತಿದ್ದು, ಮೂಡಿಗೆರೆ ನ್ಯಾಯಾಲಯಕ್ಕೆ ಈ ಕುಟುಂಬಗಳ ಪರವಾಗಿ ಪ್ರಮಾಣ ಪತ್ರ ಸಲ್ಲಿಸುವುದರ ಮೂಲಕ ಮಾಫಿಯಾದವರು ಕೊಡುತ್ತಿರುವ ಕಿರುಕುಳ ತಪ್ಪಿಸಬೇಕೆಂದು ತಿಳಿಸಿದರು.
ಇದಕ್ಕೆ ನಾವು ರಾಜಕೀಯವ್ರ ಹತ್ರ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಗಳ ಹತ್ರ ಕೇಳಿದಾಗ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ, ನಮ್ಮ ಹತ್ರ ಇರೋ ಡಾಕ್ಯುಮೆಂಟ್ಸ್ಗಳನ್ನು ನಾವು ಕೊಟ್ಟಿದ್ದೀವಿ ಅವರಿಗೆ. ಅದಕ್ಕೆ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಬೇರೆ ರೀತಿಯಾಗಿ ಒಂದು ಇರೋ ಕೋಡನ್ನು ಅದನ್ನ ಚೇಂಜ್ ಮಾಡಿ ಬೇರೆ ಕೋಡಲ್ಲಿ ಇಟ್ಟು ಅಲ್ಲಿ ಡಾಕ್ಯುಮೆಂಟ್ಸನ್ನ ಅವರು ರೆಡಿ ಮಾಡ್ಕೊಂಡಿದ್ದಾರೆ. ನಮಗೇನಾರು ಹೋಗಿ ದೊಡ್ಡ ಮಟ್ಟದಲ್ಲಿ ಕೇಳೋಣ ಅಂತ ಹೇಳಿದರೆ ನಮಗೆ ಯಾವುದೋ ಒಂದು ಮಟ್ಟಕ್ಕೆ ನಮಗೆ ಹೋಗೋ ವ್ಯವಸ್ಥೆಯಲ್ಲಿ ನಾವು ಇಲ್ಲ. ನಾವು ಒಂದು ಎಜುಕೇಷನ್ ಲೆಕ್ಕಾಚಾರದಲ್ಲಾಗಿರ್ಬೋದು, ಯಾವುದೇ ಒಂದು ದೊಡ್ಡ ಮಟ್ಟದ ಪ್ರಮಾಣದಲ್ಲಿ ನಾವು ನಮ್ಮ ಸಮಾಜ ಇಲ್ಲ. ಅದನ್ನೇ ಉದ್ದೇಶವಾಗಿ ಇಟ್ಕೊಂಡು ಇವರು ಸಮಾಜನ ತುಳಿಯುವಂಥ ವಿಚಾರದಲ್ಲಾಗಿರ್ಬೋದು, ನಾವು ದೌರ್ಜನ್ಯಕ್ಕೆ ಹಿನ್ನೆಲೆ ಆಗ್ತಾ ಬಂದ್ವಿ. ಅವಾಗಿಂದನೂ ನಮಗೆ ಯಾವುದೇ ಥರದ ಸಪೋರ್ಟ್ ಇಲ್ಲ. ನಮ್ಮದೇ ಆದಂಥ ಸಮಾಜದಲ್ಲಿ ಒಂದು ರಾಜಕೀಯ ಕ್ಷೇತ್ರದವರು ಇಲ್ಲ.
Chikmagalur ಜಿಲ್ಲೆ ಕಳಸ ತಾಲೂಕು ಕಳಸ ಹೋಬಳಿ ಕುಂಬಾರಕೇರಿ ಅಂತ 9 ಕುಂಬಾರ ಜನಾಂಗದವರಿಗೆ ಹಾಗೂ ಒಂದು ದಲಿತ ಮನೆಗೂ ಇವತ್ತು ಅನ್ಯಾಯ ಆಗಿದೆ. ಇದು ಇವತ್ತು ಅದರ ಪರವಾಗಿ ಇವತ್ತು ನಾವು ಇವತ್ತು ಒಂದು ಪತ್ರಿಕೆಗೋಷ್ಠಿಯಲ್ಲಿ ಹಾಗೂ ಮಾಧ್ಯಮದ ಇವತ್ತು ನಾವು ಮರೆ ಬಂದಿದ್ದೀವಿ. ಇವತ್ತು ನಮಗೆ ನ್ಯಾಯ ಕೊಡಬೇಕು. ಇವತ್ತು 9 ಕುಟುಂಬಗಳು ತುಂಬ ಬೀದಿ ಪಾಲಾಗ್ತಿದ್ದಾವೆ. ಇದಕ್ಕೆ ಇವತ್ತು ನ್ಯಾಯದ ಪರವಾಗಿ ನಾವು ಇವತ್ತು ನಿಲ್ಲಬೇಕು ಹಾಗೂ ಇವತ್ತು ಅಂತ ಹೇಳ್ತಾ ಈ ಕುಟುಂಬಗಳು ತುಂಬ ನಿರೀಕ್ಷೆಗೆ ಆಗ್ತಿದ್ದಾರೆ, ಬಲಿ ಇದಾಗ್ತಿದ್ದಾರೆ. ಈ ಊರಿಗೆ ಇವತ್ತು ಎಲ್ಲ ಸರ್ಕಾರದಿಂದ ಇವತ್ತು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ಕೇಳ್ತಿದ್ದೀನಿ.
ಸುಮಾರು 200 ವರ್ಷ ಕಾಲದಿಂದ ಕಳಶೇಶ್ವರ ಸ್ವಾಮಿ ಬಿಟ್ಟಿ ಕೆಲಸ ಮಾಡ್ಕೊಂಡು ಆ ಜಾಗದಲ್ಲಿ ವಾಸವಾಗಿದ್ದಾರೆ ನಮ್ಮ ಅಜ್ಜ ಪಿತ್ರಾರ್ಜಿತ ಕಾಲದಿಂದಲೂ. ಅಲ್ಲಿ ವಾಸವಾಗಿದ್ದು ದೇವಸ್ಥಾನ ವತಿಯಿಂದ ಸ್ವಲ್ಪ ಜಮೀನನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಅದ್ರ ಒತ್ತುವರವಾಗಿ ಸರ್ಕಾರ ಜಾಗವನ್ನು ನಾವು ದರ್ಖಾಸ್ತು ಮಾಡ್ಕೊಂಡು ಅದರಲ್ಲಿ ಅಡಿಕೆ, ಕಾಫಿ ಮತ್ತು ತೆಂಗಿನ ಮರಗಳು ಕಡಿಮೆ ಅಂದರೆ 150 ವರ್ಷದ ಸಂಬಂಧಪಟ್ಟ ತೆಂಗಿನ ಮರಗಳು ಕೂಡ ಇದ್ದಾವೆ. ಆ ಜಾಗವನ್ನು ಅದೇ ರೀತಿ ಇದ್ದಾಗೆ ಕೃಷ್ಣ ಶೆಟ್ಟಿ ಅನ್ನುವನೊಬ್ಬ ಬಂದು ನನಗೆ ಸಂಬಂಧಪಡುತ್ತೆ ನನ್ನ ಜಾಗ, ಆ ಜಾಗವನ್ನು ನಾನು ಬೇರೆಯವ್ರ ಕೈಯಿಂದ ನಾನು ಹಣ ಕೊಟ್ಟು ತಗೊಂಡಿದ್ದೀನಿ ಅಂತೇಳಿ ರಾತ್ರಿ ರಾತ್ರಿ ಬಂದು ಧಮಕಿ ಹಾಕಿ ಬೇರೆ ಹುಡುಗರನ್ನೆಲ್ಲ ಕರ್ಕೊಂಡು ಬಂದು ಒಬ್ಬ ಸಲೀಮ್ ಅಂತ ಸಾಹೇಬನ್ನು ಕೂಡ ಕರ್ಕೊಂಡು ಬಂದು ಅಲ್ಲಿ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ತೊಂದರೆ ಕೊಡೋದಲ್ದೇ ಆ ಕೃಷಿ ಎಲ್ಲ ನಾಶ ಮಾಡಿದ್ದಾರೆ. ಮತ್ತು ಎರಡು ನಮ್ಮ ಚಿಕ್ಕಪ್ಪನದೊಂದು 3 ಮನೆಗಳಿತ್ತು, ಮನೆಗಳನ್ನು ಕೂಡ ನಾಶ ಮಾಡಿದ್ದಾರೆ. 1800 ಫಸಲು ಬರುವಂಥ 1800 ಅಡಿಕೆ ಮರಗಳನ್ನು ಕೂಡ ನಾಶ ಮಾಡಿದ್ದಾರೆ. ಅದನ್ನು ಕೇಳಕ್ಕೆ ಹೋಗಿದ್ದಕ್ಕೆ ಕತ್ತಿ ಹಾಗೂ ತಲವಾರೆಲ್ಲ ತಗೊಂಡವರು ಹೊಡೆದಾಡೋಕ್ಕೂ ಕೂಡ ಬಂದಿದ್ದಾರೆ. ಆಯಿತಾ, ಅದು ಇನ್ನೂ ಬೇಕಾದಷ್ಟೆಲ್ಲ ತೊಂದರೆ ಕೊಡ್ತಿದ್ದಾರೆ. ಅವರು ಇವ್ರನ್ನ ಕಳಿಸೋದು, ಜಗಳ ಮಾಡಿಸೋದು, ಬೇರೆಯವರಿಂದ ದಾರಿಯಲ್ಲಿ ಅಡ್ಡ ಕಟ್ಟಿ ಜನಗಳಿಂದ ಹೊಡೆಸೋದು, ಕೆಲವು ಆಟಗಳಿಂದೆಲ್ಲ ಜೀವನ ಮಾಡ್ತಾಯಿದ್ದಾರೆ ತಗೊಂಡು. ಆಟಗಳಿಗೂ ಕೂಡ ಬೇರೆ ಆಟದಿಂದ ಬಂದು ಆಕ್ಸಿಡೆಂಟ್ ಮಾಡಿಸೋದು.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕುಂಬಾರ ಸಂಘದ ಅಧ್ಯಕ್ಷರಾದ ಗಂಗಾಧರ್, ಹರೀಶ್, ಅರುಣ್ ಮತ್ತು ಕುಂಬಾರ ನಿರಾಶ್ರಿತರಾದ ಹೊನ್ನೇಶ್, ಹರೀಶ್ ಉಪಸ್ಥಿತರಿದ್ದರು.